ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ಗೆ ಸಂಬಂಧಪಟ್ಟ ಹಾಗೆ ಹತ್ತು ದಿವಸ ಕಳೆದರೂ ಇವತ್ತು ಯಾರು ಆ ಭಯೋತ್ಪಾದಕ ಇದ್ದಾನೆ ಅವನನ್ನು ಬಂಧನ ಮಾಡಲಿಕ್ಕೆ ಇವತ್ತಿನ ತನಕ ಆಗಿಲ್ಲ ಈಗಾಗಲೇ ಎನ್ ಐ ಎ ಅಧಿಕಾರಿಗಳು ಅವನ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ ಮತ್ತು ಬಹುಮಾನವನ್ನು ಕೂಡ ಇವತ್ತು ಘೋಷಣೆ ಮಾಡಿದ್ದಾರೆ ಅವನು ರಾಮೇಶ್ವರಂ ಬ್ಲಾಸ್ಟ್ ಆದ ನಂತರ ಸರಕಾರಿ ಬಿ ಎಮ್ ಬಿ ಎಮ್ ಟಿ ಸಿ ಬಸ್ಸಲ್ಲಿ ಹೋದದ್ದು ಆಮೇಲೆ ಅಲ್ಲಿಂದ ಮಸೀದಿಗೆ ಹೋಗಿ ನಮಾಜ್ ಮಾಡಿ ಬಟ್ಟೆ ಬದಲಾಯಿಸಿದ್ದು ಬಳ್ಳಾರಿಯಲ್ಲಿ ಓಡಾಟ ಮಾಡಿದ್ದು ಕೊನೆಗೆ ಭಟ್ಕಳಕ್ಕೆ ಬಂದಿದ್ದಾನೆ ಎಂಬಂಥ ಮಾಹಿತಿಯನ್ನು ಇವತ್ತು ಎನ್ ಐ ಎ ಅವರು ಕೊಟ್ಟಿದ್ದಾರೆ ಆದರೂ ಇವತ್ತು ಅವನನ್ನು ಪತ್ತೆ ಹಚ್ಚಲಿಕ್ಕೆ ಇವತ್ತು ಆಗ್ತಾ ಇಲ್ಲ ಹಾಗಾಗಿ ನಾವು ಯಾರು ಪೊಲೀಸ್ ಅಧಿಕಾರಿಗಳಿದ್ದಾರೆ ಯಾರು ಎನ್ ಐ ಎ ಅಧಿಕಾರಿಗಳಿದ್ದಾರೆ ನಾ ಅವರಿಗೆ ನಾವು ಸಾಥ್ ಕೊಡಲಿಕ್ಕೆ ನಾವು ತಯಾರಿದ್ದೀವಿ ಈಗಾಗಲೇ ನಮ್ಮ ವಿಶ್ವ ಹಿಂದೂ ಪರಿಷತ್ನ ಅಧಿಕೃತ ಯಾವುದು ಟ್ವಿಟರ್ ಅಕೌಂಟ್ ಇದೆ ಅಥವಾ ಫೇಸ್ಬುಕ್ ಇದೆ ಅದರಲ್ಲಿ ಆ ಫೋಟೋಗಳನ್ನು ನಾವು ಕೂಡ ಶೇರ್ ಮಾಡ್ತಾ ಇದ್ದೀವಿ ನಾವು ನಮ್ಮ ಇಡೀ ಕರ್ನಾಟಕದ ಎಲ್ಲ ವಿಶ್ವ ಹಿಂದೂ ಪರಿಷತ್ನ ಬಜರಂಗ ದಳದ ಕಾರ್ಯಕರ್ತರಿಗೂ ಕೂಡ ಆ ಫೋಟೋವನ್ನು ಹಂಚ್ತಾ ಇದ್ದೀವಿ ನಿಮಗೆಲ್ಲಾದರೂ ಈ ರೀತಿಯ ವ್ಯಕ್ತಿಗಳನ್ನು ಕಂಡು ಬಂದರೆ ಪೊಲೀಸ್ ಇಲಾಖೆಗೆ ಎನ್ ಐ ಅವರ ಅಧಿಕಾರಿಗಳಿಗೆ ತಿಳಿಸುವಂಥ ಒಂದು ಕೆಲಸವನ್ನು ಕೂಡ ನಾವು ವಿಶ್ವ ಹಿಂದೂ ಪರಿಷತ್ನ ಕಡೆಯಿಂದ ನಾವು ಇವತ್ತು ಮಾಡ್ತಾ ಇದ್ದೀವಿ ಇನ್ನು ಎರಡನೇದು ಇವತ್ತು ಎನ್ ಐ ಅವರು ಈ ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ ಇವತ್ತು ಮಾಧ್ಯಮದವರೇ ಬಿಡುಗಡೆ ಮಾಡಿದ್ದಾರೆ ಅವನು ಮಸೀದಿಗೆ ಹೋಗಿದ್ದಾನೆ ಅಲ್ಲಿ ನಮಾಜ್ ಮಾಡಿದ್ದಾನೆ ಅಥವಾ ಅಲ್ಲಿ ಹೋಗಿ ಬಟ್ಟೆಯನ್ನು ಬದಲಾವಣೆ ಮಾಡಿದ ಬಟ್ಟೆ ಚೇಂಜ್ ಮಾಡಿದ್ದಾನೆ ಅಂತೇಳಿ ಯಾಕೆ ಎನ್ ಐ ಎ ಅವರು ಪೊಲೀಸ್ನವರು ಕರ್ನಾಟಕದಲ್ಲಿರುವಂತಹ ಯಾವುದೆಲ್ಲ ಮದರಸಗಳಿದೆ ಯಾವುದೆಲ್ಲ ಮಸೀದಿಗಳಿದೆ ಅದರ ಒಳಗೆ ಹೋಗಿ ದಾಳಿ ಮಾಡಿ ತನಿಖೆಯನ್ನು ಮಾಡಿದ್ದೀವಿ ಇವತ್ತು ಭಟ್ಕಳದಲ್ಲಿ ಇದ್ದಾನೆ ಅಂತ ಹೇಳಿದ ಒಂದು ಅಂಶ ಇವತ್ತು ಬೆಳಕಿಗೆ ಬಂದಿದೆ ಭಟ್ಕಳದಲ್ಲಿರುವಂತಹ ಎಲ್ಲ ಮದರಸಗಳ ಮೇಲೆ ಎಲ್ಲ ಮಸೀದಿಗಳ ಮೇಲೆ ಪೊಲೀಸರು ದಾಳಿ ಮಾಡಬೇಕು ಖಂಡಿತವಾಗ್ಲೂ ನೂರಕ್ಕೂ ನೂರು ಅಲ್ಲಿ ಅವರಿಗೆ ಮಾಹಿತಿ ಸಿಗುತ್ತೆ ಯಾಕೆಂದರೆ ಇವತ್ತು ಮದರಸಗಳು ಭಯೋತ್ಪಾದಕರ ಇದೆ ಭಯೋತ್ಪಾದಕರಿಗೆ ಶಿಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ಕರ್ನಾಟಕದಲ್ಲಿ ಕೆಲವೊಂದು ಮ ಮದರಸಗಳು ಇದೆ ಅಲ್ಲಿದ್ದಂಥ ಮೌಲ್ಯಗಳು ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ನಾನು ಎನ್ ಐ ಅಧಿಕಾರಿಗಳು ಮತ್ತು ಕರ್ನಾಟಕದ ಪೊಲೀಸ್ ಇಲಾಖೆಗೆ ನಾನು ಬಲವಾಗಿ ಒಂದು ಆಗ್ರಹವನ್ನು ಇದ್ದೇನೆ ತಾವು ಎಲ್ಲ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಮದರಸಗಳ ಮೇಲೆ ದಾಳಿ ಮಾಡಿ ತನಿಖೆಯನ್ನು ಆ ಆರೋಪಿಯನ್ನು ನೂರಕ್ಕೆ ನೂರು ಸಿಕ್ತಾನೆ ಎಂಬಂತ ಒಂದು ಆಗ್ರಹವನ್ನು ನಾನು ಇವತ್ತು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುಲಿಷ್ಠ ವರದಿ